ನಮಸ್ಕಾರ ಬಸ್ಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ರ Mantu Bijapur YouTube channel. Guys, ನೋಡ್ಬೋದು ಏನೊಂದು ರೀಸೆಂಟ್ ಆಗಿ ಒಂದು S S C G D ಒಂದು ರಿಕ್ರೂಟ್ಮೆಂಟ್ ಅಲ್ಲಿ ಏನೊಂದು ಅಪ್ಲಿಕೇಶನ್ ಕರೆದಿದ್ದಾರೆ. ನೋಡ್ಬೋದು, ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಏನ್ ಎಂಬತ್ತೊಂದು ವೇಕೆನ್ಸಿನ ಕರೆದಿದ್ದಾರೆ. ಈ ಒಂದು ವೇಕೆನ್ಸಿಗೆ ನೀವು ಅಪ್ಲೈ ಮಾಡ್ಬೇಕಾದ್ರೆ ತುಂಬಾನೇ ಜನ ಮಿಸ್ಟೇಕ್ ನ ಮಾಡ್ತಾ ಇರ್ತೀರಾ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಯಾವ ರೀತಿ ನಾವು ಒಂದು ಅಪ್ಲಿಕೇಶನ್ ಹಾಕ್ಬೇಕು ಅಂತ. ಓಕೆ, ನೋಡ್ಬೋದು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗಿದೆ, ಡಿ ಡಿ ಎಷ್ಟಿದೆ, ನಿಮ್ಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಸ್ನೇಹಿತರೆ. ಮತ್ತೆ ಅಪ್ಲಿಕೇಶನ್ ಹಾಕುವಾಗ ನೀವು ಏನೆಲ್ಲ ಮಿಸ್ಟೇಕ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರುವಂತ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ನಾನು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಅಂದ್ರೆ ನಿಮ್ದು ಎಕ್ಸಾಮ್ ಡೇಟ್ ಯಾವಾಗ ಅನೌನ್ಸ್ ಮಾಡ್ತಾರೆ, ಮತ್ತೆ ನಿಮ್ದು ಎಕ್ಸಾಮ್ ಅನೌನ್ಸ್ ಆದ ತಕ್ಷಣ ನಿಮಗೆ ಫಿಸಿಕಲ್ ಯಾವಾಗಿರುತ್ತೆ, ಮೆಡಿಕಲ್ ಯಾವಾಗಿರುತ್ತೆ, ಸಂಪೂರ್ಣವಾಗಿರುವಂತ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾರ ಎಲ್ಲರೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಸ್ನೇಹಿತರೆ, S S C G D ಅಲ್ಲಿ ಏನೊಂದು ವೇಕೆನ್ಸಿನ ಕರೆದಿದ್ದಾರೆ, ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ವೇಕೆನ್ಸಿ. ಇದಕ್ಕೆ ನೋಡ್ಬೋದು ಅಪ್ಲಿಕೇಶನ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ನೋಡ್ಬೋದು ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ನೋಡ್ಬೋದು ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ಅಪ್ಲಿಕೇಶನ್ ಹಾಕಕ್ಕೆ ಒಂದು ಕೊನೆ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಮತ್ತೆ ನೋಡ್ಬೋದು ಡಿ ಡಿ ಕೂಡ ನಾರ್ಮಲ್ ಕ್ಯಾಂಡಿಡೇಟ್ಗೆ ನೋಡ್ಬೋದು ಒ ಬಿ ಸಿ ಮತ್ತೆ you are ಯಾರೆಲ್ಲ ಒಂದು ಜನರಲ್ ಕ್ಯಾಂಡಿಡೇಟ್ ಇದ್ದೀರಾ ನಿಮ್ಗೆ ಹಂಡ್ರೆಡ್ ರುಪೀಸ್ ಡಿ ಡಿ ಕೂಡ ಇರುತ್ತೆ. ಇನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಅಪ್ಲಿಕೇಶನ್ ಹಾಕಿ ಮತ್ತೆ ಕರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಓಕೆ, ನೋಡ್ಬೋದು ಯಾವ ರೀತಿ ಮಿಸ್ಟೇಕ್ ಮಾಡ್ತೀರಪ್ಪ ಅಂತಂದ್ರೆ ನೋಡ್ಬೋದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮ್ಮ ಒಂದು S S L C marks card ಅಲ್ಲಿ ಮತ್ತೆ ಯಾವ ರೀತಿ ನೇಮ್ ಇರುತ್ತೆ ಅದೇ ರೀತಿ ಒಂದು ನೀವು ಎಸ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಪ್ಲೈನ ಮಾಡ್ಬೇಕು ಸ್ನೇಹಿತರೆ. ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಆಗಬಾರ್ದು. ಮಿಸ್ಟೇಕ್ ಆದ್ರೆ ನಿಮ್ದೊಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ತುಂಬಾನೇ ತೊಂದರೆನ ಅನುಭವಿಸ್ತೀರಾ. ಸೊ ಪ್ರತಿಯೊಬ್ಬರು ಏನ್ ಅಪ್ಲಿಕೇಶನ್ ಹಾಕ್ತಾ ಇರ್ತಾರ, ಆದಷ್ಟು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅವ್ರು ಮುಂದೆನೆ ಕುತ್ಕೊಳ್ಳಿ. ಅಂದ್ರೆ ನೀವು ಏನೋ ಒಂದು ಅಪ್ಲಿಕೇಶನ್ ಸೆಂಟರ್ಗೆ ಹೋಗಿರ್ತಾರ ಅಪ್ಲಿಕೇಶನ್ ಹಾಕುವಲ್ಲಿ, ಅವ್ರ ಮುಂದೆನೆ ಕುತ್ಕೊಂಡು ಅವ್ರು ಯಾವ ರೀತಿ ಅಪ್ಲಿಕೇಶನ್ ಹಾಕ್ತಾರೆ ಮತ್ತೆ ಸ್ಪೆಲ್ಲಿಂಗ್ ಏನಾದ್ರು ಮಿಸ್ಟೇಕ್ ನ ಮಾಡ್ತಾರಾ, ಈ ರೀತಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಮತ್ತೆ ನಿಮ್ದು ಅಲ್ಲಿ ನೋಡ್ಬೋದು ಏಜ್ ರಿಲ್ಯಾಕ್ಸೇಷನ್ ಕೆಲವೊಬ್ಬರದು ಇಪ್ಪತ್ತ್ ಮೂರು ಏಜ್ ಆಗಿ ಹೋಗಿರುತ್ತೆ, ಅಂತವ್ರು ಒ ಬಿ ಸಿ ಅಂತ ಸೆಲೆಕ್ಟ್ ಮಾಡಿ ಒ ಬಿ ಸಿ ನ ಅಪ್ಲೈ ಮಾಡ್ಬೇಕು ನೀವು. ಅಂದ್ರೆ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಅಂದ್ರೆ ಏಜ್ ರಿಲ್ಯಾಕ್ಸೇಷನ್ ಇದ್ದಾಗೆ ಆಗುತ್ತೆ ಸ್ನೇಹಿತರೆ. ನೀವೇನಾದ್ರೂ ಇಪ್ಪತ್ತ್ ಮೂರು ವಯಸ್ಸು ವರ್ಷ ನೀವು ಕ್ರಾಸ್ ಆಗಿದ್ರೆ ನಿಮ್ದು ಒ ಬಿ ಸಿ ಸರ್ಟಿಫಿಕೇಟ್ ಇದ್ರೆ ನೀವು ಅಲ್ಲಿ ಒ ಬಿ ಸಿ ಅಂತ ಅಪ್ಲೋಡ್ ಅಪ್ಲೈ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಿಮ್ದು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ ಸ್ನೇಹಿತರೆ. ಮತ್ತೆ ತುಂಬಾ ಜನ ಒಂದು ಪೋಸ್ಟ್ ಪ್ರಿಫರೆನ್ಸ್ ನೋಡ್ಬೋದು, ಎಂಟು ಪೋಸ್ಟ್ ಪ್ರಿಫರೆನ್ಸ್ ನೀವು ಕಂಪಲ್ಸರಿಯಾಗಿ ಅಪ್ಲೈನ ಮಾಡ್ಲೇಬೇಕು ಸ್ನೇಹಿತರೆ. ನೀವು ನೋಡ್ಬೋದು ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಪೋಸ್ಟ್ ಪ್ರಿಫರೆನ್ಸ್ ಗೊತ್ತಿರುತ್ತೆ. ಅಲ್ಲಿ B S F, C I S F, C R P F, I T B P, Assam Rifle, S S B, S S F ಈ ರೀತಿ ಏನೊಂದು ವೇಕೆನ್ಸಿಗಳನ್ನ ಟೋಟಲ್ ಎಂಟು ಪೋಸ್ಟ್ ಗಳನ್ನ ಅಲ್ಲಿ ಏನ್ ಕರೆದಿದ್ದಾರೆ. ನೀವು ಎಂಟು ಪೋಸ್ಟ್ ಪ್ರಿಫರೆನ್ಸ್ ಕೊಡ್ಲೇಬೇಕು ಸ್ನೇಹಿತರೆ. ಅಂದ್ರೆ ನಿಮ್ಗೆ ಯಾವ ಪೋಸ್ಟ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಆ ಒಂದು ಪೋಸ್ಟ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ ಸ್ನೇಹಿತರೆ. ಓಕೆ, ನೋಡ್ಬೋದು ಅಲ್ಲಿ ಕೂಡ ತುಂಬಾನೇ ಜನ ಮಿಸ್ಟೇಕ್ ನ ಮಾಡ್ತಾ ಇರ್ತೀರಾ. ಅಂದ್ರೆ ಈಗ ಅದು ಲೋ ಪೋಸ್ಟ್ ಇರುತ್ತೆ, ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀರಾ, ಇಲ್ಲ ತುಂಬಾನೇ ಒಂದು ಹೈ ಲೆವೆಲ್ ಪೋಸ್ಟ್ ಇರುತ್ತೆ ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀರಾ ಸ್ನೇಹಿತರೆ. ತುಂಬಾ ಹೈ ಲೆವೆಲ್ ಇರುವಂತ ಪೋಸ್ಟ್ ಪ್ರಿಫರೆನ್ಸ್ ನೀವು ಕೊಟ್ರೆ ಅದಕ್ಕೆ ಮೆರಿಟ್ ಕಟ್ ಆಫ್ ಜಾಸ್ತಿ ನಿಲ್ಲುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಸಿಗ್ನೇಚರ್ ಮತ್ತೆ ಲೈವ್ ಫೋಟೋ, ಇದನ್ನು ತುಂಬಾ ಜನ ಮಿಸ್ಟೇಕ್ ನ ಮಾಡ್ತಾ ಇದ್ರ ಸ್ನೇಹಿತರೆ.
ಆದಷ್ಟು ತುಂಬಾನೇ ಜನ ಯಾರು ಕೂಡ ಮೊಬೈಲ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಡಿ, ಅದು ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ. ಅಂದ್ರೆ ಡೈರೆಕ್ಟ್ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ನೋಡ್ಬೋದು, ಮೊಬೈಲ್ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕೋದ್ರಿಂದ ನಿಮ್ಮ ಒಂದು ಲೈವ್ ಫೋಟೋ ಸರಿಯಾಗಿ ಕ್ಯಾಪ್ಚರ್ ಆಗಲ್ಲ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನೀವು ಹೋಗಿ ಅಪ್ಲಿಕೇಶನ್ ಹಾಕುವಂತ ಒಂದು ಸೆಂಟರ್ಗೆ ಹೋಗಿ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ಅಲ್ಲಿ ಲೈವ್ ಫೋಟೋ ಕ್ಯಾಪ್ಚರ್ ಆಗುತ್ತೆ. ಲೈವ್ ಫೋಟೋ ನೀವು ಕರೆಕ್ಟ್ ಆಗಿ ಒಂದು ಹಾಕಿದ್ರೆ ಯಾವುದೇ ರೀತಿಯಾಗಿರುವಂತಹ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗಲ್ಲ. ಮತ್ತೆ ಸಿಗ್ನೇಚರ್ ಬಂದ್ಬಿಟ್ಟು ತುಂಬಾನೇ ಜನ ಒಂದು ಸಿಗ್ನೇಚರ್ ಕೂಡ ಮಿಸ್ಟೇಕ್ ನ ಮಾಡ್ತಾ ಇರ್ತಾರೆ. ಸಿಗ್ನೇಚರ್ ಕ್ಲಿಯರ್ ಆಗಿ ಸಿಗ್ನೇಚರ್ ನ ಮಾಡಿ ಒಂದು ಅಪ್ಲೋಡ್ ನ ಮಾಡಿ ಸ್ನೇಹಿತರೆ. ಅಂದ್ರೆ ಸರಿಯಾಗಿ ನೀವು ಸಿಗ್ನೇಚರ್ ಸ್ವಲ್ಪ ಕಲರ್ ಡಿಮ್ ಆಗಿತ್ತಪ್ಪ ಅಂತಂದ್ರೆ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗುತ್ತೆ ಸ್ನೇಹಿತರೆ. ಮತ್ತೆ ನೀವು ಏನ್ ಲೈವ್ ಫೋಟೋ ಅಪ್ಲೋಡ್ ಮಾಡ್ತೀರಾ, ವೈಟ್ ಬ್ಯಾಕ್ ಗ್ರೌಂಡ್ ಇರಬೇಕು ಹಿಂದ್ಗಡೆ. ಅಂದ್ರೆ ನೋಡ್ಬೋದು, ಕಲರ್ ಈ ತರ ಗೋಡೆ ಕಲರ್ ಇದ್ರೆ ನಿಮ್ದು ಅಪ್ಲಿಕೇಶನ್ ಸರಿಯಾಗಿ ಸಬ್ಮಿಟ್ ಆಗಲ್ಲ ಸ್ನೇಹಿತರೆ, ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಯಾರೆಲ್ಲ ಒಂದು S S C G D application ಹಾಕ್ಬೇಕು ಅಂತ ಅನ್ಕೊಂಡಿದಾರೆ, ಲೈವ್ ಫೋಟೋದಲ್ಲಿ ವೈಟ್ ಬ್ಯಾಕ್ ಗ್ರೌಂಡ್ ಇದ್ರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಓಕೆ, ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು YouTube channel subscribe ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.